ಹರಿ ಓಂ. ನೀವು ಅತಿ ಸಂಕಷ್ಟದಲ್ಲಿ ಬಳಲ್ತಿದ್ರೆ ಅಥವಾ ಶನಿದೋಷ ನಿವಾರಣೆಗಾಗಿ ಅಥವಾ ಈ 7.5 ವರ್ಷ ಶನಿ ಕಾಟ ಅಂತ ಹೇಳ್ತೀವಲ್ಲ, ಅಂಥ ಸಂದರ್ಭಗಳಲ್ಲಿ ಅಥವಾ ಕಲಿದೋಷ ನಿವಾರಣೆಗಾಗಿ. ಕಲಿದೋಷ ಅಂತ ಹೇಳಿದರೆ ಏನು ಅಂತ ಕೇಳಬೇಡಿ. ಎಲ್ಲರ ಮನೆಯಲ್ಲೂ, ಪ್ರತಿಯೊಬ್ಬರ ಮನೆಯಲ್ಲೂ TV ಮುಖಾಂತರ, ಫೋನ್ ಮುಖಾಂತರ ಈ ಕಲಿ ಅನ್ನೋದು ಎಲ್ಲರ ಮನೆ ಸೇರಿಬಿಟ್ಟಿದೆ. ಚಿನ್ನ, ಆಭರಣ ಇಂಥ ವಿಚಾರಗಳಲ್ಲಿ ಒಡೆದಾಟ ಬಡದಾಟ ಸಾಕಷ್ಟು ನೋಡ್ತಾ ಇದ್ದೀರ. ಹಾಗಾಗಿ ಈ ಶ್ಲೋಕವನ್ನು ಪಠಿಸ್ಕೊಳ್ಳಿ. ಕಾರ್ಕೋಟಕಸ್ಯ ನಾಗಸ್ಯ ದಮಯಂತ್ಯ ನಳಸ್ಯ ಚ ಋತುಪರ್ಣಸ್ಯ ರಾಜರ್ಷಿ ಕೀರ್ತನಂ ಕಲಿನಾಶನಂ. ಇದು ನಳ ದಮಯಂತಿ ಚರಿತ್ರೆಯ ಶ್ಲೋಕ. ಇದು ಹೇಗೆ ನಾವು ವಿಷ್ಣು ಸಹಸ್ರನಾಮ ಪಠಿಸುವಾಗ ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ ಅಂತ ಶ್ಲೋಕ ಇದೆಯಲ್ಲ, ಈ ಶ್ಲೋಕನ ಪಠಿಸಿದ್ರೆ ವಿಷ್ಣು ಸಹಸ್ರನಾಮ ಪಠಿಸೋದಕ್ಕೆ ಸಮ ಅಂತ ಹೇಳ್ತೀವಲ್ಲ, ಹಾಗೆ ಈ ಶ್ಲೋಕವನ್ನು ಬೆಳಿಗ್ಗೆನೆ ಎದ್ದಾಕ್ಷಣ, ಅಂದರೆ ಹಾಸಿಗೆಯಿಂದ ಇಳಿಯುವ ಮುನ್ನ ಇದನ್ನು ಪಠಿಸ್ಕೊಳ್ಳಿ. ಇದಕ್ಕೆ ಮಡಿ ಅನ್ನೋದು ಏನೂ ಇಲ್ಲ. ಇದು ಮತ್ತು ಗಜೇಂದ್ರ ಮೋಕ್ಷದ ಶ್ಲೋಕ ಒಂದಿದೆ, ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. ಆ ಶ್ಲೋಕವನ್ನು ಮತ್ತು ಈ ಶ್ಲೋಕವನ್ನು ನೀವು ಬೆಳಿಗ್ಗೆ ಎದ್ದ ತಕ್ಷಣ ನೀವು ಪಠಿಸ್ಕೊಂಡ್ರೆ ಈ ಕಲಿದೋಷ ನಿವಾರಣೆಗಳು ಖಂಡಿತ ಸಾಧ್ಯ ಅಂತ ಹೇಳ್ತಾ ಇಲ್ಲಿ ಮುಗಿಸ್ತಾ ಇದ್ದೀನಿ. ಶ್ರೀರಾಮಕೃಷ್ಣ ಅರ್ಪಣ ಮಸ್ತು.